Praise the Lord. Greetings to you all in the name of our Lord and Savior Jesus Christ. Today's Bible verse, the book of Jeremiah chapter thirty-one verse thirty-four. I will forgive their sins and I will no longer remember their wrongs. I the Lord have spoken. ಯೆರೆಮೀಯನ ಪ್ರವಾದನೆ ಗ್ರಂಥ ಮೂವತ್ತೊಂದನೇ ಅಧ್ಯಾಯ ಮೂವತ್ನಾಲ್ಕನೇ ವಚನ. ನಾನು ಅವರ ಅಪರಾಧವನ್ನು ಕ್ಷಮಿಸಿ ಅವರ ಪಾಪವನ್ನು ನನ್ನ ನೆನಪಿಗೆ ಎಂದಿಗೂ ತರುವುದಿಲ್ಲ, ಇದು ಯೆಹೋವನ ನುಡಿ. ಹೌದು, ಇವತ್ತು ದೇವರು ನಮಗೆ ತಿಳಿಸುತ್ತಿರುವಂತಹ ವಾಕ್ಯ, ನಾನು ನಿನ್ನ ಅಪರಾಧವನ್ನು ಕ್ಷಮಿಸುತ್ತೇನೆ ಮತ್ತು ಕ್ಷಮಿಸುವುದಷ್ಟೇ ಅಲ್ಲ, ಅದನ್ನು ಇನ್ನು ಮುಂದೆ ಯಾವತ್ತಿಗೂ ನಾನು ನೆನಪಿನಲ್ಲಿ ಇಟ್ಟುಕೊಳ್ಳುವುದಿಲ್ಲ ಎಂಬುದಾಗಿ ಯೆಹೋವ ದೇವರು ಇವತ್ತು ನಮಗೆ ವಾಕ್ಯವನ್ನು ಕೊಡ್ತಾ ಇದ್ದಾರೆ ಪ್ರಿಯರೇ. ಹೌದು, ರೋಮ ಮೂರು ಇಪ್ಪತ್ತ್ ಮೂರರಲ್ಲಿ ನಾವು ನೋಡುತ್ತೇವೆ, ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದಾರೆ ಎಂಬುದಾಗಿ. ಹೌದು, ಈ ಲೋಕದ ಎಲ್ಲಾ ಜನರು ಪಾಪಿಗಳಾಗಿದ್ದಾರೆ, ಎಲ್ಲರೂ ಪಾಪ ಮಾಡುವಂತವರಾಗಿದ್ದೇವೆ. ಆದುದರಿಂದ ನಾವು ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೆ ಹೋಗಿದ್ದೇವೆ. ಆದುದರಿಂದಲೇ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುತ್ತೇನೆ ಎಂಬುದಾಗಿ ಅಭಯ ವಚನವನ್ನು ಕೊಡ್ತಾ ಇದ್ದಾರೆ. ನಾವು ಅನೇಕರು ನಮ್ಮ ವಿಷಯವಾಗಿ ತಪ್ಪು ಮಾಡಿದಾಗ ನಾವು ಅವರಿಗೆ ಬಾಯಿಯಿಂದ ಹೇಳುತ್ತೇವೆ, ಹೌದು ನಿನ್ನ ತಪ್ಪನ್ನು ಕ್ಷಮಿಸಿದ್ದೇನೆ ಎಂಬುದಾಗಿ. ಆದರೆ ಹೃದಯದಲ್ಲಿ ಅದು ಒಂದು ಕಹಿ ನೆನಪಾಗಿ ಉಳಿದುಕೊಳ್ಳುತ್ತದೆ. ಆದರೆ ಇಲ್ಲಿ ದೇವರು ಹೇಳ್ತಾ ಇರುವುದು, ಅವರ ಪಾಪವನ್ನು ಇನ್ನು ಮುಂದೆ ನಾನು ಯಾವತ್ತಿಗೂ ಜ್ಞಾಪಕಕ್ಕೆ ತರುವುದಿಲ್ಲ ಎಂಬುದಾಗಿ. ಹೌದು, ಯೆರೆಮಿಯ ಮೂವತ್ಮೂರು ಎಂಟರಲ್ಲಿ ದೇವರ ವಾಕ್ಯ ಈ ರೀತಿ ಹೇಳ್ತಾ ಇದೆ, ನಾನು ಅವರ ಅಪರಾಧವನ್ನು ಕ್ಷಮಿಸುವೆನು, ನಾನು ಅವರನ್ನು ಶುದ್ಧೀಕರಿಸುವೆನು ಎಂಬುದಾಗಿ ಯೆಹೋವ ದೇವರು ಹೇಳ್ತಾ ಇದ್ದಾರೆ ಪ್ರಿಯರೇ. ಮೀಕ ಏಳು ಹದಿನೆಂಟರಲ್ಲಿ ಕೂಡ ದೇವರು ಈ ರೀತಿ ಹೇಳ್ತಾ ಇದ್ದಾರೆ, ನಾನು ಅವರ ಅಪರಾಧವನ್ನು ಕ್ಷಮಿಸುವೆನು, ಅವರ ದ್ರೋಹವನ್ನು ಲಕ್ಷಿಸುವುದೇ ಇಲ್ಲ ಎಂಬುದಾಗಿ, ನಿತ್ಯವೂ ಕೋಪಿಸುವುದಿಲ್ಲ ಎಂಬುದಾಗಿ. ಹೌದು, ನಮ್ಮ ದೇವರು ನಮ್ಮ ಮೇಲೆ ಸಿಟ್ಟುಗೊಂಡಾಗ್ಯೂ, ನಾವು ಪಾಪ ಮಾಡಿದಾಗ ನಮ್ಮ ಮೇಲೆ ಸಿಟ್ಟುಗೊಂಡಾಗ್ಯೂ ಆತನು ನಿತ್ಯವೂ ಕೋಪ ಮಾಡುವ ಆತನಲ್ಲ. ಕೋಪ ಮಾಡಿದರೂ ಕೂಡ, ನಮ್ಮ ಮೇಲೆ ಶಿಕ್ಷೆ ಬಂದರೂ ಕೂಡ ಅತಿ ಬೇಗನೆ ಅದನ್ನು ಹೋಗಲಾಡಿಸಿ ನಮ್ಮ ಪಾಪವನ್ನ, ನಮ್ಮ ಅಪರಾಧವನ್ನ ಕ್ಷಮಿಸಿ ಇನ್ನು ಮುಂದೆ ಯಾವತ್ತೂ ಜ್ಞಾಪಕಕ್ಕೆ ತಂದುಕೊಳ್ಳುವುದಿಲ್ಲ. ಯೆರೆಮಿಯ ಮೂವತ್ತಾರು ಮೂರನೇ ವಾಕ್ಯದಲ್ಲಿ ದೇವರ ವಾಕ್ಯ ಈ ರೀತಿ ತಿಳಿಸಲ್ಪಡ್ತದೆ, ದುರ್ಮಾರ್ಗದಿಂದ ಹಿಂದಿರುಗಿದರೆ ಅವರ ಅಪರಾಧವನ್ನು ಕ್ಷಮಿಸುವೆನು ಎಂಬುದಾಗಿ. ಯಾರ ಅಪರಾಧವನ್ನು, ಯಾರ ಪಾಪವನ್ನು ದೇವರು ಕ್ಷಮಿಸುತ್ತಾರೆ ಎಂದರೆ ಇಲ್ಲಿ ಉತ್ತರ ನಮಗೆ ದೊರೆಯುತ್ತಾ ಇದೆ, ನಾವು ನಮ್ಮ ದುರ್ಮಾರ್ಗಗಳಿಂದ ಹಿಂದಿರುಗಿದಾಗ, ನಮ್ಮ ದುಷ್ಕೃತ್ಯಗಳಿಂದ ಹಿಂದಿರುಗಿ ಕರ್ತನ ಬಳಿಗೆ ಬರುವಾಗ ಆತನು ನಮ್ಮ ಪಾಪವನ್ನ, ಅಪರಾಧವನ್ನ ಕ್ಷಮಿಸಿ ಬಿಡುತ್ತಾರೆ. ಯೋಹಾನ ಇಪ್ಪತ್ತು ಇಪ್ಪತ್ತ್ ಮೂರರಲ್ಲಿ ನಾವು ನೋಡುತ್ತೇವೆ, ನೀವು ಯಾರ ಪಾಪಗಳನ್ನು ಕ್ಷಮಿಸಿ ಬಿಡ್ತೀರೋ ಅವರಿಗೆ ಅವುಗಳ ಕ್ಷಮಾಪಣೆಯಾಗುತ್ತದೆ, ಯಾರ ಪಾಪಗಳನ್ನು ಕ್ಷಮಿಸದೆ ಉಳಿಸುತ್ತೀರೋ ಅವರಿಗೆ ಅವುಗಳು ಉಳಿಯುತ್ತವೆ ಎಂಬುದಾಗಿ ಅಲ್ಲಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ. ಹೌದು, ಕ್ಷಮಿಸುವುದು ಒಂದು ದೈವಿಕ ಸ್ವಭಾವವಾಗಿದೆ ಪ್ರಿಯರೇ. ನಾವು ಇತರರನ್ನ ಕ್ಷಮಿಸಬೇಕು. ಇತರರು ನಮ್ಮ ಕುರಿತು ಆಡಿದ ಮಾತುಗಳನ್ನ, ನಮ್ಮ ಬಗ್ಗೆ ಅವರು ಆಡಿದ ವ್ಯಂಗ್ಯವಾದ ಮಾತುಗಳನ್ನ, ನಮ್ಮ ಕುರಿತು ಅವರು ಮಾಡಿರುವ ತಪ್ಪನ್ನ ನಾವು ಕ್ಷಮಿಸುವಂತವರಾಗಿರಬೇಕು. ಒಂದು ವೇಳೆ ಕ್ಷಮಿಸದೇ ಇರುವುದಾದರೆ ಅದು ಸೈತಾನನ ಸ್ವಭಾವವಾಗಿದೆ. ಆದುದರಿಂದ ನಾವು ಮನಪೂರ್ವಕವಾಗಿ ನಮಗೆ ತಪ್ಪು ಮಾಡಿದವರನ್ನ ನಾವು ಕ್ಷಮಿಸಬೇಕು. ನಾವು ತಪ್ಪಿಗಸ್ಥರಾಗಿದ್ದಾಗ್ಯೂ, ನಾವು ಪಾಪಿಗಳಾಗಿದ್ದಾಗ್ಯೂ ಯೇಸು ಸ್ವಾಮಿ ನಮ್ಮನ್ನು ಹುಡುಕಿ ಬಂದಿದ್ದಾರೆ. ಯೇಸು ಸ್ವಾಮಿ ನಾವು ಪಾಪಿಗಳು ಎಂಬುದಾಗಿ ನಮ್ಮನ್ನು ಕುರಿತು ಅಸಡ್ಡೆ ಮಾಡಲಿಲ್ಲ, ನಮ್ಮನ್ನು ತಿರಸ್ಕರಿಸಲಿಲ್ಲ, ನಮ್ಮನ್ನು ಕ್ಷಮಿಸಿದ್ದಾರೆ. ಆ ಒಂದು ಕೃಪೆಯನ್ನ ಪ್ರಕಟಿಸಲಿಕ್ಕೆ ಯೇಸು ಸ್ವಾಮಿ ಈ ಲೋಕಕ್ಕೆ ಬಂದಿದ್ದಾರೆ. ರೋಮ ಐದು ಎಂಟರಲ್ಲಿ ನಾವು ನೋಡುತ್ತೇವೆ, ನಾವು ಪಾಪಿಗಳಾಗಿದ್ದಾಗ್ಯೂ ಕೂಡ ಕ್ರಿಸ್ತನು ನಮಗಾಗಿ ಪ್ರಾಣವನ್ನು ಕೊಟ್ಟು ದೇವರು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿಯನ್ನ ಈ ರೀತಿ ಸಿದ್ಧಾಂತಪಡಿಸಿದ್ದಾರೆ ಎಂಬುದಾಗಿ. ಹೌದು, ನಮ್ಮ ಯೇಸು ಸ್ವಾಮಿಗೆ ಶಿಲುಬೆಗೆ ಹಾಕಿದ್ದಾರೆ. ತಲೆ ಮೇಲೆ ಮುಳ್ಳಿನ ಕಿರೀಟ, ಮೈಯೆಲ್ಲಾ ಚಾಟಿ ಹೊಡಿತ, ಕೈಕಾಲುಗಳಲ್ಲಿ ಮೊಳೆ, ಈ ರೀತಿ ಯೇಸು ಸ್ವಾಮಿಗೆ ಹಿಂಸೆ ಕೊಟ್ಟಾಗ್ಯೂ ಯೇಸು ಸ್ವಾಮಿ ಅವರನ್ನ ಕ್ಷಮಿಸುತ್ತಾ ಇದ್ದಾರೆ. ದೇವರ ಬಳಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ತಾವು ಏನು ಮಾಡುತ್ತೇವೆ ಎಂಬುದನ್ನು ಅವರು ಅರಿಯರು ದೇವ, ಆದುದರಿಂದ ತಂದೆಯೇ ಅವರನ್ನು ಕ್ಷಮಿಸು ಎಂಬುದಾಗಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಶಿಲುಬೆಯಲ್ಲಿ ಆತನನ್ನು ಹಿಂಸೆ ಪಡಿಸಿರುವಂಥವರನ್ನೇ ಯೇಸು ಸ್ವಾಮಿ ಕ್ಷಮಿಸಿರುವಾಗ ನನ್ನನ್ನು ನಿನ್ನನ್ನು ಕೂಡ ಆತನು ಖಂಡಿತವಾಗಿಯೂ ಕ್ಷಮಿಸುತ್ತಾರೆ. ಯಾರೆಲ್ಲ ಆತನ ಬಳಿಗೆ ಬರುತ್ತಾರೋ ಆ ಪ್ರತಿಯೊಬ್ಬೊಬ್ಬರನ್ನು ಯೇಸು ಸ್ವಾಮಿ ಕ್ಷಮಿಸಲಿಕ್ಕೆ ಶಕ್ತರಾಗಿದ್ದಾರೆ ಪ್ರಿಯರೇ. ಆದುದರಿಂದ ನಾವು ಇಂದೇ ಯೇಸು ಸ್ವಾಮಿಯ ಬಳಿ ಬರೋಣ, ನಮ್ಮ ಪಾಪಗಳಿಗಾಗಿ ಕ್ಷಮಾಪಣೆಯ ಪ್ರಾರ್ಥನೆಯನ್ನು ಮಾಡೋಣ. ಖಂಡಿತವಾಗಿಯೂ ದೇವರು ನಮ್ಮ ಪಾಪಗಳನ್ನು ಕ್ಷಮಿಸುತ್ತಾರೆ. ನಿಜವಾದ ಪಶ್ಚಾತ್ತಾಪದಿಂದ ಮನಪೂರ್ವಕವಾಗಿ ಕಣ್ಣೀರಿನಿಂದ ಒಬ್ಬ ಪಾಪಿ ಕರ್ತನ ಕಡೆಗೆ ತಿರುಗುವಾಗ ಕರ್ತನು ಖಂಡಿತವಾಗಿಯೂ ಕ್ಷಮಿಸುವಾತನಾಗಿದ್ದಾನೆ. ಪೂರ್ವಕ್ಕೂ ಪಶ್ಚಿಮಕ್ಕೂ ಎಷ್ಟು ದೂರವೋ ಅಷ್ಟು ದೂರ ನಮ್ಮ ಪಾಪಗಳನ್ನ ನೀಗಿಸಿ ಬಿಡುತ್ತಾರೆ. ನಮ್ಮ ಪಾಪಗಳು ಕಡೂ ಕೆಂಪಾಗಿದ್ದರೂ ಹಿಮದ ಹಾಗೆ ಬೆಳ್ಳಗೆ ಮಾಡುತ್ತಾರೆ, ಉಣ್ಣೆಯಂತೆ ಬೆಳ್ಳಗಾಗಿಸುತ್ತಾರೆ. ಕ್ಷಮಿಸುವುದು ದೇವರ ಸ್ವಭಾವ. ಇಂದೇ ನಾವು ಆತನ ಬಳಿಗೆ ಬರೋಣ. ಆತನು ನಮ್ಮ ಪಾಪ ಅಪರಾಧವನ್ನು ಕ್ಷಮಿಸಿ ಇನ್ನು ಮುಂದೆ ಎಂದಿಗೂ ಜ್ಞಾಪಕಕ್ಕೆ ತಂದುಕೊಳ್ಳದೆ ನಮ್ಮನ್ನ ತನ್ನ ಮಗುವಾಗಿ ಸ್ವೀಕರಿಸಿಕೊಳ್ಳುತ್ತಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿಯ ಪರಲೋಕದ ತಂದೆಯಾದ ದೇವರೇ, ನಿಮಗೆ ಸ್ತೋತ್ರ ಉಂಟಾಗ್ಲಿ ಕರ್ತನೆ. ಇಂದು ನೀವು ಕೊಟ್ಟಿರೋ ವಾಕ್ಯಕ್ಕೋಸ್ಕರ ಸ್ತೋತ್ರಪ್ಪ. ನೀನು ನಮ್ಮ ಪಾಪವನ್ನ ಅಪರಾಧವನ್ನ ಕ್ಷಮಿಸಿ ಅವುಗಳನ್ನು ಇನ್ನು ಮುಂದೆ ಎಂದಿಗೂ ಜ್ಞಾಪಕಕ್ಕೆ ತಂದುಕೊಳ್ಳುವುದಿಲ್ಲ ಎನ್ನುವ ವಾಕ್ಯವನ್ನ ನಮಗೆ ಕೊಟ್ಟಿದ್ದೀರಿ ಕರ್ತನೆ. ಅದಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರವನ್ನು ಸಲ್ಲಿಸ್ತೇವಪ್ಪ. ನಾವೆಲ್ಲರೂ ಪಾಪಿಗಳು ಎಂಬುದಾಗಿ ಇಂದು ನಿನ್ನ ಮುಂದೆ ಒಪ್ಪಿಕೊಳ್ಳುತ್ತೇವೆ ಸ್ವಾಮಿ. ನಮ್ಮ ಪಾಪ ಅಪರಾಧಗಳನ್ನ ಕ್ಷಮಿಸು ಕರ್ತನೆ. ನಮ್ಮನ್ನ ನಿಮ್ಮ ಮಕ್ಕಳಾಗಿ ಸ್ವೀಕರಿಸು ಸ್ವಾಮಿ. ಹಾಗೆಯೇ ನಮಗೆ ತಪ್ಪು ಮಾಡಿದವರನ್ನು ಕೂಡ ನಾವು ಕ್ಷಮಿಸುವಂತ ಗುಣ ಸ್ವಭಾವವನ್ನ ನಮಗೆ ಕೊಟ್ಟು ನಡೆಸಬೇಕಾಗಿ ಈ ಪ್ರಾರ್ಥನೆಯನ್ನ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.